ನಮಸ್ಕಾರ ಸ್ನೇಹಿತರೆ, ನಾವಿಂದು ಹಬ್ಬ ಆಚರಿಸುತ್ತಿಲ್ಲ. ನಾವು ನಮ್ಮ ಜೀವನಕ್ಕೆ ದಿಕ್ಕು ಕೊಡುವ ಒಂದು ತತ್ವವನ್ನು ನೆನಪಿಸಿಕೊಳ್ತಾ ಇದ್ದೀವಿ. ಮಕರ ಸಂಕ್ರಾಂತಿ ಅಂದ್ರೆ ಕೇವಲ ಎಳ್ಳು ಬೆಲ್ಲ ಅಲ್ಲ, ಕೇವಲ ಗಾಳಿಪಟನೂ ಅಲ್ಲ, ಕೇವಲ ರಜಾ ದಿನನೂ ಕೂಡ ಅಲ್ಲ. ಇದು ಭಾರತೀಯ ಸಂಸ್ಕೃತಿಯ ಅತ್ಯಂತ ವೈಜ್ಞಾನಿಕ ಹಬ್ಬ. ಈ ದಿನ ಸೂರ್ಯ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ತಿರುಗುತ್ತಾನೆ. ಅಂದ್ರೆ ಏನು ಗೊತ್ತಾ? ಬೆಳಕು ಹೆಚ್ಚಾಗುತ್ತದೆ, ಅಂಧಕಾರ ಕಡಿಮೆ ಆಗುತ್ತೆ, ಜೀವನಕ್ಕೆ ಶಕ್ತಿ ಬರುತ್ತೆ. ನಿಮಗೊಂದು ಪ್ರಶ್ನೆ, ಸೂರ್ಯ ದಿಕ್ಕು ಬದಲಾಯಿಸಬಲ್ಲ ಅಂದ್ರೆ ನೀವೇಕೆ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸಬಾರದು? ನಮ್ಮ ಹಬ್ಬಗಳ ಹಿಂದೆ ಮೂಢನಂಬಿಕೆ ಇಲ್ಲ, ಕೇವಲ ಸೈನ್ಸ್ ಇದೆ. ಉತ್ತರಾಯಣದ ವೈಜ್ಞಾನಿಕ ಅರ್ಥ, ದಿನದ ಉದ್ದು ಹೆಚ್ಚಾಗುತ್ತದೆ, ಮಾನಸಿಕ ಶಕ್ತಿ ಹೆಚ್ಚಾಗುತ್ತದೆ, ಅಂದ್ರೆ ಪಾಸಿಟಿವ್ ಎನರ್ಜಿ ಹೆಚ್ಚಾಗತ್ತೆ, ದೇಹಕ್ಕೆ ಹೆಚ್ಚು ವಿಟಮಿನ್ ಡಿ ಸಿಗತ್ತೆ, ಡಿಪ್ರೆಷನ್ಗಳು ಕಡಿಮೆ ಆಗ್ತವೆ. ಇದೇ ಕಾರಣಕ್ಕೆ ನಮ್ಮ ಋಷಿಮುನಿಗಳು ಉತ್ತರಾಯಣವನ್ನು ಪವಿತ್ರ ಕಾಲ ಅಂತೇಳಿ ಕರೆದಿದ್ದಾರೆ. ಭಗವದ್ಗೀತೆಯಲ್ಲೂ ಕೂಡ ಇದನ್ನೇ ಹೇಳಿದ್ದಾರೆ. ಉತ್ತರಾಯಣೆಯೇ ಮರಣಂ ಪ್ರಾಪ್ತ್ಯ. ಅಂದ್ರೆ ಈ ಕಾಲದಲ್ಲಿ ಶಕ್ತಿ ಇದೆ, ಜಾಗೃತಿ ಇದೆ, ಬೆಳವಣಿಗೆ ಹೆಚ್ಚಾಗುತ್ತದೆ ಅನ್ನೋ ನಂಬಿಕೆ ಇದೆ. ಪ್ರತಿ ಆಚರಣೆಯ ಅದರ ಹಿಂದೆ ಒಂದು ಅರ್ಥ ಇರುತ್ತೆ. ಎಳ್ಳು ಬೆಲ್ಲದ ಸಂಕೇತ ಏನು ಗೊತ್ತಾ? ಎಳ್ಳು ಅಂದ್ರೆ ಕಷ್ಟ, ನೋವು, ತಾಪ. ಬೆಲ್ಲ ಅಂದ್ರೆ ಸಿಹಿ, ಸಂತೋಷ, ಯಶಸ್ಸು. ನಮ್ಮ ಜೀವನದಲ್ಲಿ ಎರಡು ಕೂಡ ಬರುತ್ತೆ, ಆದ್ರೆ ಎರಡನ್ನೂ ಕೂಡ ನಿಭಾಯಿಸುವಂತ ಶಕ್ತಿ ನಮ್ಮಲ್ಲಿ ಇರಬೇಕಾಗತ್ತೆ. ಎಳ್ಳು ಬೆಲ್ಲ ತಿಂದು ಒಳ್ಳೆದನ್ನೇ ಮಾತನಾಡೋಣ. ಗಾಳಿಪಟ ಅಂದ್ರೆ ಎತ್ತರದ ಕನಸು, ದಾರ ಅಂದರೆ ನಮ್ಮ ಶಿಸ್ತು. ಶಿಸ್ತು ಇಲ್ಲ ಅಂದ್ರೆ ನಿಮ್ಮ ಜೀವನದ ಮೇಲೆ ನಿಮಗೆ ಕಂಟ್ರೋಲ್ ಸಿಗೋದಿಲ್ಲ. ನೀವು ಎಷ್ಟೇ ಎತ್ತರಕ್ಕೆ ಹೋದ್ರೂ ಕೂಡ ನಿಮ್ಮ ವಾಸ್ತವವನ್ನು ಎಂದಿಗೂ ಕೂಡ ಮರೆಯಬಾರದು. ಇದು ಕೂಡ ಒಂದು ರೈತರ ಹಬ್ಬ. ರೈತನು ಕೂಡ ಫಲ ಪಡೆಯುತ್ತಾನೆ, ಆದರೆ ತಿಂಗಳುಗಳ ಶ್ರಮದ ನಂತರ. ಓವರ್ ನೈಟ್ ಸಕ್ಸಸ್ ಅನ್ನೋದು ಸುಳ್ಳು ಸ್ನೇಹಿತರೆ. ಕನ್ಸಿಸ್ಟೆನ್ಸಿ ಅಂದ್ರೆ ನಿಮ್ಮ ನಿಜವಾದ ಸಕ್ಸಸ್. ಇಂದಿನ ಯುವಕರು ತುಂಬಾ ಅಂದ್ರೆ ತುಂಬಾ ಕಷ್ಟಪಡ್ತಾ ಇದ್ದಾರೆ. ಡೈರೆಕ್ಷನ್ ಇಲ್ಲ, ಪೇಷನ್ಸ್ ಇಲ್ಲ, ಕಂಪ್ಯಾರಿಸನ್ ಜಾಸ್ತಿ ಆಗ್ತಾ ಇದೆ, ಶಿಸ್ತು ಕೂಡ ಕಡಿಮೆ ಇದೆ. ಆದ್ರೆ ಈ ಮಕರ ಸಂಕ್ರಾಂತಿ ನಮಗೆ ಹೇಗೆ ಜೀವನ ನಡೆಸಬೇಕಂತೇಳಿ 5 ಪಾಠಗಳನ್ನು ನಮಗೆ ಹೇಳಿಕೊಡುತ್ತೆ. ಪಾಠ 1, ವೇಗಕ್ಕಿಂತ ನಿರ್ದೇಶನ ಮುಖ್ಯ. Direction is most important than success. ನೀವು ವೇಗವಾಗಿ ಓಡ್ತಿದ್ದೀರಾ, ಹಾಗಾದ್ರೆ ಸ್ವಲ್ಪ ನಿಲ್ಲಿ. ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಾ ಅನ್ನೋದನ್ನ ನಿಮಗ್ ನೀವೇ ಕೇಳ್ಕೊಳ್ಳಿ. ನೀವು ತಪ್ಪು ದಿಕ್ಕಿನಲ್ಲಿ 100 ಕಿಲೋಮೀಟರ್ ವೇಗವಾಗಿ ಓಡ್ತಿದ್ದೀರಾ ಅಥವಾ ಸರಿಯಾದ ದಾರಿಯಲ್ಲಿ 5 ಕಿಲೋಮೀಟರ್ ವೇಗವಾಗಿ ಓಡ್ತಾ ಇದ್ದೀರಾ? ಯಾವುದು ನಿಮ್ಮ ಗುರಿಯ ಕಡೆಗೆ ಕರೆದುಕೊಂಡು ಹೋಗುತ್ತೆ? ಬಹಳಷ್ಟು ಜನರು ಬ್ಯುಸಿ ಆಗ್ತಿದ್ದಾರೆ, ಟಯರ್ಡ್ ಆಗ್ತಿದ್ದಾರೆ, ಆದ್ರೆ ಪ್ರೋಗ್ರೆಸ್ ಇಲ್ಲ. ಏಕೆಂದರೆ ವೇಗ ಹೆಚ್ಚಾಗ್ತಾ ಇದೆ, ಆದ್ರೆ ದಿಕ್ಕು ಬದಲಾಯಿಸಿಲ್ಲ. ಜೀವನದಲ್ಲಿ ಶಿಸ್ತು ಅಂದ್ರೇನೆ ಸ್ಪೀಡು, ಕ್ಲಿಯರಿಟಿ ಅಂದ್ರೇನೆ ನಿಮ್ಮ ಡೈರೆಕ್ಷನ್. ನೀವು ಇಂದು ಒಂದು ನಿರ್ಧಾರವನ್ನು ಮಾಡಿ, ಎಲ್ಲರಂತೆ ಓಡೋಕೆ ಹೋಗಬೇಡಿ, ನಿಮ್ಮ ಗುರಿಯುತ್ತ ನಡೆಯಿರಿ. ನೆನಪಿರಲಿ ಸ್ನೇಹಿತರೆ, ವೇಗ ಕಡಿಮೆ ಇರಬಹುದು, ಆದರೆ ನಿಮ್ಮ ದಿಕ್ಕು ಸರಿಯಾಗಿ ಇದ್ದರೆ ನಿಮಗೆ ಖಂಡಿತವಾಗ್ಲೂ ಗೆಲುವು ಸಿಗುತ್ತದೆ. ಆದರೆ ದಿಕ್ಕು ತಪ್ಪಿದ್ರೆ ಪ್ರಯೋಜನವಿಲ್ಲ. ಪಾಠ 2, ಬದಲಾವಣೆ ಸಹಜ, ಪ್ರತಿರೋಧ ನೋವು. ಸೂರ್ಯ ಬದಲಾಗ್ತಾನೆ, ಋತು ಬದಲಾಗತ್ತೆ, ನೀವು ಕೂಡ ಬದಲಾಗ್ಲಿಲ್ಲ ಅಂದ್ರೆ ನೋವು ಖಚಿತವಾಗಿ ನಿಮ್ಗೆ ಪ್ರಾಪ್ತಿ ಆಗತ್ತೆ. ನದಿ ಹರಿಯುವಾಗ ಮಧ್ಯೆ ಒಂದು ಸಣ್ಣ ಕಲ್ಲು ಬಂದರೆ ನದಿ ಹರಿಯೋದನ್ನ ನಿಲ್ಸೋದಿಲ್ಲ, ತನ್ನ ದಿಕ್ಕನ್ನ ಬದಲಾಯಿಸುತ್ತೆ. ಕಂಫರ್ಟ್ ಝೋನ್ ಹಿಡಿದುಕೊಂಡು ಚೇಂಜ್ಗಾಗಿ ಫೈಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಜೀವನ ನಮಗೆ ಹೊಡೆಯುತ್ತಿದೆ. ಚೇಂಜ್ ಅಂದ್ರೆ ಲೂಸ್ ಅಲ್ಲ ಸ್ನೇಹಿತರೆ, ಚೇಂಜ್ ಅಂದ್ರೆ ಗ್ರೋತ್. ನೀವು ಬದಲಾಗದೇ ಇದ್ರೆ ಜಗತ್ತು ನಿಮ್ಮನ್ನು ಬದಲಾಯಿಸಿ ಬಿಡುತ್ತೆ, ಅದು ಬಹಳ ನೋವಿನಿಂದ. ನೆನಪಿರಲಿ. ಇಂದೇ ಒಂದು ನಿರ್ಧಾರವನ್ನು ಮಾಡಿ, ಪ್ರತಿರೋಧ ಬಿಡಿ, ಚೇಂಜ್ ಅನ್ನು ಸ್ವೀಕಾರ ಮಾಡಿ. ಯಾಕಂದ್ರೆ ಬದಲಾಗುವವನು ಬದುಕ್ತಾನೆ, ಬದಲಾಗದವನು ಕಷ್ಟಪಡ್ತಾನೆ. ಪಾಠ 3, Discipline beats motivation. Motivation temporary, discipline permanent. Motivation ಅನ್ನೋದು ನಿಮ್ಮ ಜೀವನದ ಒಂದು ಸ್ಪಾರ್ಕ್ ಇದ್ದ ಹಾಗೆ. ಡಿಸಿಪ್ಲಿನ್ ನಿಮ್ಮ ಜೀವನದ ಸಿಸ್ಟಮ್, ಅದು ಕೊನೆಯವರೆಗೂ ಕೆಲಸ ಮಾಡ್ತಾನೇ ಇರತ್ತೆ. ಅದಕ್ಕೆ ಸ್ಪಾರ್ಕ್ನ ಅವಶ್ಯಕತೆ ಇಲ್ಲ. ಮೋಟಿವೇಶನ್ ಇದ್ದಾಕರ ನೀವು ಶುರು ಮಾಡ್ತೀರಾ, ಆದ್ರೆ ಡಿಸಿಪ್ಲಿನ್ ಇದ್ರೇನೆ ನೀವು ಮುಂದುವರ್ಸಕ್ಕೆ ಸಾಧ್ಯ. ಮೂಡಿದ್ದಾಗ ಕೆಲಸ ಮಾಡೋದು ನಿಮ್ಮ ಹಾಬಿ, ಮೂಡ್ ಇಲ್ಲದಿದ್ರೂ ಕೆಲಸ ಮಾಡೋದೇ ನಿಮ್ಮ ಡಿಸಿಪ್ಲಿನ್, ನಿಮ್ಮ ಶಿಸ್ತು. ನಿಮಗ್ ನೀವೇ ಕೇಳ್ಕೊಳ್ಳಿ, ನನಗೆ ಮೋಟಿವೇಶನ್ ಇದೇನಾ ಅಥವಾ ಡಿಸಿಪ್ಲಿನ್ ಇದೇನಾ ಅಂತ. ಮೋಟಿವೇಶನ್ ನಿಮ್ಮನ್ನು ಆರಂಭಿಸುತ್ತದೆ, ಆದ್ರೆ ಡಿಸಿಪ್ಲಿನ್ ನಿಮ್ಮ ಗುರಿಯ ಕಡೆ ನಿಮ್ಮನ್ನು ಕರೆದುಕೊಂಡು ಹೋಗುತ್ತದೆ. ಪಾಠ 4, ಬಿತ್ತನೆಯ ಸಮಯ ಮತ್ತು ಕೊಯ್ಲು ಸಮಯ. ಬೀಜ ಬಿತ್ತೋ ಸಮಯದಲ್ಲಿ ಫಲವನ್ನು ಕೇಳಬೇಡಿ, ಪ್ರೋಗ್ರೆಸ್ ಅನ್ನ ಗೌರವಿಸಿ. ಇಂದು ಮಾಡಿದ ಪ್ರಯತ್ನ ಹಿಂದೆ ಫಲ ಕೊಡೋದಿಲ್ಲ, ನಾಳೆ ಅದು ಬೇರಾಗಿ ಬೆಳೆಯುತ್ತದೆ. ಬಹಳಷ್ಟು ಜನ ಮೊದಲ ದಿನವೇ ಫಲ ಕೇಳ್ತಾರೆ, ಫಲ ಸಿಗ್ಲಿಲ್ಲ ಅಂದ್ರೆ ಅಲ್ಲಿಗೆ ನಿಂತ್ಕೊಂಡ್ಬಿಡ್ತಾರೆ. ಅದೇ ಕಾರಣಕ್ಕೆ ಅವರ ಜೀವನ ಅರ್ಧ ದಾರಿಯಲ್ಲೇ ನಿಂತ್ಕೊಂಡ್ಬಿಡತ್ತೆ. ಬಿತ್ತನೆ ಸಮಯ ಅಂದ್ರೆ ತಾಳ್ಮೆ ಸ್ನೇಹಿತರೆ, ಕೊಯ್ಲು ಸಮಯ ಅಂದ್ರೇನೆ ನಿಮ್ಮ ಸಮೃದ್ಧಿ. ನೆನಪಿರ್ಲಿ ಸ್ನೇಹಿತರೆ, ಬಿತ್ತನೆಗೆ ಸಮಯ ಕೊಡುವವನು ಕೊಯ್ಲಿನಲ್ಲಿ ನಗುತ್ತಾನೆ. ಪಾಠ 5, ಸಿಂಪ್ಲಿಸಿಟಿ ಪವರ್. ಎಳ್ಳು ಬೆಲ್ಲ ಅಂದ್ರೆ ಸರಳ, ಆದ್ರೆ ಸಂದೇಶ ಶಾಶ್ವತ. ಅದರಲ್ಲಿ ಶೋ ಇರೋದಿಲ್ಲ, ಅದರಲ್ಲಿ ಶಬ್ದನೂ ಕೂಡ ಇರೋದಿಲ್ಲ, ಅರ್ಥ ತುಂಬಾ ಗಟ್ಟಿಯಾಗಿರುತ್ತೆ. ಜೀವನದಲ್ಲೂ ಹಾಗೆ, ಸಿಂಪಲ್ ಮಾತು, ಸಿಂಪಲ್ ಬದುಕು, ಸಿಂಪಲ್ ಹವ್ಯಾಸಗಳು ಎಲ್ಲವೂ ಕೂಡ ನಿಮ್ಗೆ ಲಾಂಗ್ ಟರ್ಮ್ ಪವರ್ ಕೊಡುತ್ತೆ. ಕಾಂಪ್ಲೆಕ್ಸಿಟಿ ನಿಮ್ಮನ್ನು ಶೋ ಕೊಡುತ್ತೆ, ಸಿಂಪ್ಲಿಸಿಟಿ ನಿಮ್ಮನ್ನು ಪೀಸ್ ಕೊಡುತ್ತೆ. ನೀವು ಎಷ್ಟು ಸಿಂಪಲ್ ಆಗಿರ್ತೀರೋ ಅಷ್ಟು ಕ್ಲಿಯರ್ ಆಗಿರ್ತೀರಾ, ಅಷ್ಟು ಸ್ಟ್ರಾಂಗ್ ಆಗಿರ್ತೀರಾ. ನೆನಪಿರ್ಲಿ ಸ್ನೇಹಿತರೆ, ಸರಳತೆ ದುರ್ಬಲತೆ ಅಲ್ಲ, ಸರಳತೆಯೇ ನಿಮ್ಮ ನಿಜವಾದ ಶಕ್ತಿ. ಈ ಮಕರ ಸಂಕ್ರಾಂತಿಯಲ್ಲಿ ನೀವು 5 ನಿರ್ಧಾರವನ್ನು ಮಾಡಬೇಕಾಗತ್ತೆ. ಮೊಬೈಲನ್ನ ಕಂಟ್ರೋಲ್ ಮಾಡಿ, ನಿದ್ದೆಯನ್ನ ಶಿಸ್ತಿನಿಂದ ಮಾಡಿ, ಹೊಸ ಸ್ಕಿಲ್ ಅನ್ನ ಅಪ್ಗ್ರೇಡ್ ಮಾಡಿ, ಮೆಂಟಲಿ ಸ್ಟ್ರಾಂಗ್ ಆಗಿ ಮತ್ತೆ ಫಿಸಿಕಲಿ ಕೂಡ ಸ್ಟ್ರಾಂಗ್ ಆಗಿ. ಇವು ಯಾವ ಕೂಡ ಮಾಡ್ಲಿಲ್ಲ ಅಂದ್ರೆ 2026 ಸರ್ವೈವಲ್ ಆಗೋಕೆ ತುಂಬಾ ಕಷ್ಟ ಪಡ್ಬೇಕಾಗತ್ತೆ. ಸ್ನೇಹಿತರೆ, ಇವತ್ತಿನ ಹಬ್ಬ ಇಲ್ಲಿಗೆ ಮುಗಿದು ಹೋಗುತ್ತೆ, ಆದ್ರೆ ಸಂದೇಶ ಉಳಿಯಬೇಕು. ಸೂರ್ಯ ಉತ್ತರಕ್ಕೆ ತಿರುಗುವಂತೆ ನೀವು ಕೂಡ ನಿಮ್ಮ ಜೀವನದ ದಿಕ್ಕನ್ನು ತಿರುಗಿಸಿ. ಹೊಸ ದಿಕ್ಕು, ಹೊಸ ಶಿಸ್ತು, ಹೊಸ ನೀವಾಗಬೇಕು. ಎಲ್ಲರಿಗೂ ಹೃದಯಪೂರ್ವಕ ಮಕರ ಸಂಕ್ರಾಂತಿಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದೇ ತರ ಇನ್ಸ್ಪಿರೇಷನ್, ಮೋಟಿವೇಶನ್ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ.